ನಮಸ್ಕಾರ, ನಾನು ನಿಮ್ಮ ನಾಣಿ. ಇವತ್ತು ಕೆಲವೊಂದು ವಿಷಯ ಹೇಳೋಣ ಅಂದ್ಕೊಂಡಿದ್ದೀನಿ. ಏನು ಗೊತ್ತಾ? ನಮ್ಮ ಜೀವನ, ನಿದ್ರೆ, ಊಟ, ದುಡಿಮೆ, ಸುಖ, ಸಂತೋಷ, ಕಷ್ಟ, ಇವುಗಳ ಬಗ್ಗೆ. ನಾವು ಈ ದೇಹನ, ಈ ಮನಸ್ಸನ್ನು ಆರೋಗ್ಯವಾಗಿ ಇಟ್ಕೋಬೇಕು ಅಂತ ಹೇಳಿದ್ರೆ ತುಂಬ ಖುಷಿಯಾಗಿರಬೇಕು. ಅದನ್ನು ಪ್ರತಿದಿನ, ಪ್ರತಿ ಕ್ಷಣ ಹೇಳ್ತೀನಿ. ನನ್ನ ಸುತ್ತ ಇರೋರಿಗೆ, ನಮ್ಮ ಪೇಷಂಟ್ಗಳಿಗೆ, ಅಥವಾ ನನ್ನ ಸ್ನೇಹಿತರಿಗೆ, ನನ್ನ ಜೊತೆಗಿರೋರಿಗೆ ಎಲ್ಲರಿಗೂ ಸಹ ಏನು ಹೇಳ್ತೀನಿ ಗೊತ್ತಾ? ಟ್ವೆಂಟಿ ಫೋರ್ ಬಾರ್ ಸೆವೆನ್ ಖುಷಿಯಾಗಿರಿ ಅಂತ. ಹೇಗೆ ಖುಷಿಯಾಗಿ ಇಟ್ಕೊಳ್ಳೋದು ಅಂತ ನೋಡಿ. ಇಡೀ ಜೀವನ ನಮ್ಮನ್ನು ದೇವರಿಲ್ಲಿ ಕಳಿಸಿರೋದು ಆನಂದವಾಗಿರಿ ಅಂತ, ಖುಷಿಯಾಗಿರಿ ಅಂತ. ಅದನ್ನು ಬಿಟ್ಟು ಬೇರೆ ಎಲ್ಲ ಮಾಡ್ತಾಯಿದ್ದೀವಿ. ಈಗ ನಾವು ಊಟ ಮಾಡಬೇಕು. ಏನು ಊಟ ಮಾಡೋದು ತುಂಬ ಯೋಚನೆ ಮಾಡ್ತೀವಿ. ಎಲ್ಲಿ ರುಚಿ ಸಿಗತ್ತೆ ಅಂತ ಹುಡುಕ್ತಾ ಇರ್ತೀವಿ. ರುಚಿ ಬೇಕು, ಬೇಡ ಅಂತಲ್ಲ, ಬಟ್ ಎಷ್ಟು ರುಚಿ ಬೇಕು? ನಾವು ಕೆಲವೊಂದು ಟೈಮ್ ಹೆಮ್ಮೆಗೋಸ್ಕರ ತಿಂತೀವಿ. ನಾನು ಅಷ್ಟು ತಿಂದ್ಬಿಡ್ತೀನಿ, ನಾನು ಅದೇ ಹೋಟ್ಲಲ್ಲಿ ತಿನ್ನೋದು, ಇದೇ ಹೋಟ್ಲಲ್ಲಿ ತಿನ್ನೋದು, ನನಗೆ ಈ ರುಚಿ ಇಷ್ಟ ಆಗಲ್ಲ, ಆ ರುಚಿ ಇಷ್ಟ ಆಗಲ್ಲ, ಹೀಗೆ ಕಳೆದು ಬಿಡ್ತೀವಿ. ಹಾಗಲ್ಲ ಅದು. ನಿಮಗೆ ಹಸಿವು ಆಯಿತಾ, ಆ ಆಹಾರ ಖಂಡಿತವಾಗ್ಲೂ ರುಚಿಯಾಗಿರುತ್ತೆ. ನೀವು ಹಸುವಾಗದೆ ತಿನ್ನಕ್ಕೆ ಹೋಗ್ತೀರಾ, ಆಹಾರ ರುಚಿಯಾಗಿರಲ್ಲ, ಸುಮ್ಮನೆ ತಿಂತೀವಷ್ಟೆ. ಇದು ನನಗಿಷ್ಟ ಅಂತ. ನನಗೆ ಶೂಸ್ ತುಂಬ ಇಷ್ಟ, ಬಟ್ಟೆಗಳು ತುಂಬ ಇಷ್ಟ, ತುಂಬ ರ್ಯಾಕ್ ತುಂಬ ತಂದು ಹಾಕ್ಕೊಳ್ಳೋದು ಬಟ್ಟೆಗಳನ್ನು, ಶೂಗಳನ್ನ ತಂದು ಹಾಕ್ಕೊಳ್ಳೋದು. ಈ ಥರ ಮಾಡಿದ್ರೆ ನಮಗೆ ಸುಖ ಎಲ್ಲಿ ಸಿಗುತ್ತೆ ಹೇಳಿ? ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇದು ಯಾವುದರಲ್ಲೂ ಇಲ್ಲ. ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ನಮಗೆ ತೃಪ್ತಿ ಆದ ತಕ್ಷಣವೇ ಅದನ್ನು ಬಿಟ್ಟರೆ ಆವಾಗ ಸ್ಯಾಟಿಸ್ಫೈ ಆಗುತ್ತೆ. ಇದು ನಮ್ಮ ಜೀವನ. ಜೊತೆಗೆ ರಾತ್ರಿ ಬೇಗ ಮಲಗಬೇಕು, ಬೆಳಗ್ಗೆ ಬೇಗ ಎದ್ದೇಳಬೇಕು. ಬೇಗ ಅಂತ ಹೇಳಿದ್ರೆ ಈಗೇನಾಗಿದೆ ಅಂತ ಹೇಳಿದ್ರೆ, ರಾತ್ರಿ ಲೇಟಾಗಿ ಮಲಗ್ತಾರೆ, ಬೇಗ ಎದ್ದು ಬಿಡ್ತಾರೆ. ಅಂದರೆ ಹನ್ನೊಂದು ಗಂಟೆಗೆ ಎದ್ದೇಳ್ತಾರೆ, ಸಾರಿ ಹನ್ನೊಂದು ಗಂಟೆಗೆ ಮಲಗಿಬಿಡ್ತಾರೆ, ಮತ್ತು ಹನ್ನೊಂದು ಗಂಟೆಗೆ ಎದ್ದೇಳ್ತಾರೆ. ಹನ್ನೆರಡು ಗಂಟೆಗೆ ಮಲಗ್ತಾರೆ, ಮತ್ತು ಒಂದು ಗಂಟೆಗೆ ಎದ್ದೇಳ್ತಾರೆ. ಒಂದು ಗಂಟೆಗೆ ಮಲಗ್ತಾರೆ, ಮತ್ತು ಮೂರು ಗಂಟೆಗೆ ಎದ್ದೇಳ್ತಾರೆ. ಈ ರೀತಿ ಆಗಿಬಿಡುತ್ತೆ. ಅಂದರೆ ನಿದ್ರೆನೇ ಇರಲ್ಲ. ಏನೋ ಒಂದು ಯೋಚನೆಯಲ್ಲಿ ಮುಳುಗಿರ್ತಾರೆ, ಎದ್ದೇಳ್ತಾರೆ, ಇನ್ಯಾವುದೋ ಒಂದು ಮೊಬೈಲಲ್ಲಿ ನೋಡ್ತಾರೆ, ರೀಲ್ಸ್ ನೋಡ್ತಾರೆ, ಏನೋ ನೋಡ್ಕೊಂಡು ಮಲಗ್ತಾರೆ, ಮತ್ತೆ ಎಚ್ಚರಿಕೆ ಆಗುತ್ತೆ. ಇಡೀ ದೇಹ ಪಿತ್ತ ಆಗಿಬಿಡುತ್ತೆ, ಮಲಗೋದಕ್ಕೆ ಆಗಲ್ಲ. ಯಾಕೆಂದರೆ ಇದು ಬರೀ ದೇಹದಿಂದ ಅಲ್ಲ, ನಾವು ತಿನ್ನೋ ಫುಡ್ಡಿಂದ, ನಮ್ಮ ಮನಸ್ಸಿಂದ, ಇದೆಲ್ಲದರಿಂದನೂ ಸಹ ಇದು ಆಗುತ್ತೆ. ಅದೇ ಪ್ರಾಣಿಗಳು ನೋಡಿ, ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ, ಅಂದರೆ ಸ್ವಲ್ಪ ಮುಂಚೆ ಎದ್ದೇಳ್ತವೆ, ಅದ್ರ ಪಾಡಿಗೆ ಅವು ಹೋಗ್ತವೆ, ಆಹಾರ ಹುಡುಕ್ತವೆ, ಎಲ್ಲೆಲ್ಲೋ ಹೋಗ್ತವೆ, ಮತ್ತೆ ವಾಪಸ್ಸು ತಮ್ಮ ಮನೆಗಳಿಗೆ ಬರ್ತವೆ. ಅವು ಮರಿಗಳಿಗೂ ಸಹ ತಂದು ಅವ್ರ ಕೊಕ್ಕಲ್ಲಿ ತಿನ್ನಿಸಿ ಅಲ್ಲಿ ಸ್ಟಾಕ್ ಮಾಡದೆ ಸ್ಟಾಕ್ ಮಾಡೋದಿಲ್ಲ, ಹಾಗೆ ತಿನ್ನಿಸ್ತವೆ, ಮತ್ತೆ ಹೋಗ್ತವೆ. ಅವು ಎಷ್ಟು ಚೆನ್ನಾಗಿರ್ತವಲ್ಲ, ಆರೋಗ್ಯವಾಗಿರ್ತವೆ. ಆದರೆ ನಾವು ಅನಾರೋಗ್ಯವಾಗಿರ್ತೀವಿ. ಯಾಕೆ ಅಂತ ಹೇಳಿದ್ರೆ ಲೇಟಾಗಿ ಮಲಗ್ತೀವಿ, ಲೇಟಾಗಿ ಎದ್ದೇಳಲ್ಲ. ಕೆಲವರು ಲೇಟಾಗಿ ಎದ್ದೇಳ್ತಾರೆ, ಇನ್ನೂ ಮೊದಲು ಎದ್ದೇಳಕ್ಕಿಂತ ಮುಂಚೆನೇ ಎದ್ದೇಳೋದು ಮಲಗೋದು, ಎದ್ದೇಳೋದು ಮಲಗೋದು, ಹೀಗಾಗ್ತಾ ಇರುತ್ತೆ. ಹೀಗಾದರೆ ಹೇಗೆ ಹೇಳಿ? ಅಥವಾ ಅತಿಯಾಗಿ ಧ್ಯಾನ ಮಾಡ್ತೀನಿ ಅನ್ನೋದು. ಧ್ಯಾನ ಮಾಡೋದು ಒಳ್ಳೆಯದೇ, ಆದರೆ ಧ್ಯಾನ ಆ ಲೆವೆಲ್ಲಿಗೆ ಹೋಗಬೇಕು. ನಾವು ಈ ಥರ ಜೀವನ ಜಂಜಾಟದಲ್ಲಿ ಇಟ್ಕೊಂಡು ಧ್ಯಾನಕ್ಕೆ ಹೋಗೋಕ್ಕಾಗಲ್ಲ. ಧ್ಯಾನ ಅಂತ ಹೇಳಿದ್ರೆ ನಾವು ಮಾಡೋ ಕೆಲಸನೇ. ನಾವು ದಿನ ಬೆಳಗ್ಗೆ ಯಾವ ಎಲ್ಲಿಗೆ ಹೋಗ್ತೀವೋ, ಯಾವ ಕೆಲಸ ಮಾಡ್ತೀವೋ ಆ ಧ್ಯಾನದಲ್ಲಿದ್ದರೆ ಅದೇ ಮೆಡಿಟೇಷನ್. ನಾವು ಯಾರ ಥರದ್ರ ಮಾತಾಡ್ತಾ ಇದ್ದರೆ ಅದೇ ಮೆಡಿಟೇಷನ್. ನಾವು ಏನು ಇಡೀ ದಿನ ಖುಷಿಯಾಗಿರ್ತೀವೋ ಅದೇ ಮೆಡಿಟೇಷನ್. ಅದೇ ರೀತಿ ನಾವು ಊಟ ಮಾಡೋದ್ರಲ್ಲೂ ಸಹ ಈ ಇಡ್ಲಿ, ದೋಸೆ ಇವೆಲ್ಲ ಅತಿಯಾಗಿ ಸೇವಿಸಿ, ಈ ಹುಳಿ ಪದಾರ್ಥಗಳನ್ನು ಸೇವಿಸಿ ಇಡೀ ದೇಹನ ಹಾಳು ಮಾಡ್ಕೊಳ್ತೀವಿ. ಇಲ್ಲ ಸ್ವೀಟು, ನನಗೆ ಸಿಹಿ ಅಂದರೆ ತುಂಬ ಇಷ್ಟಪ್ಪ, ಕೆ ಜಿಗಟ್ಟಲೆ ತಿಂದ್ಬಿಡ್ತೀವಿ, ಅಥವಾ ದಿನಾ ಸ್ವೀಟ್ ತಿಂತೀವಿ. ಇದೆಲ್ಲ ನಮ್ಮ ದೇಹಕ್ಕೆ ಒಗ್ಗೋದಿಲ್ಲ, ಹಾಗೆ ಈ ದೇಹನ ಹಾಳು ಮಾಡಿಬಿಡುತ್ತೆ. ಅದಕ್ಕೆ ಈ ದೇಹನ ಮನಸ್ಸನ್ನು ಚೆನ್ನಾಗಿ ಇಟ್ಕೋಬೇಕು ಅಂತ ಹೇಳಿದ್ರೆ ಹಸುವಾದಾಗ ತಿನ್ನಿ, ಅತಿಯಾಗಿ ತಿಂದ ನಿಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ತಿನ್ನಿ. ದೇಹ ಹೇಳುತ್ತೆ ಸಾಕು ಅಂತ, ಅಲ್ಲಿಗೆ ನಿಲ್ಲಿಸಿ. ಅದೇ ರೀತಿ ಬೇಗ ಮಲಗಿ, ಅಟ್ಲೀಸ್ಟ್ ಆರು ಗಂಟೆಗೆ ಎದ್ದೇಳಿ, ಮತ್ತೆ ಕೆಲಸಗಳನ್ನು ಮಾಡಿ. ಎಲ್ಲರ ಹತ್ರನೂ ಖುಷಿಯಾಗಿ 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 ಮಾತಾಡಿ. ನಿಮಗೆಲ್ಲಿ ಇರಿಟೇಟ್ ಆಗುತ್ತೋ ಅಲ್ಲಿ ಅವಾಯ್ಡ್ ಮಾಡಿ. ಎಷ್ಟಾಗುತ್ತೋ ಅಷ್ಟು ಖುಷಿಯಾಗಿರಿ. ಲೈಫ್ ಇಷ್ಟೇ. ಏನಂತೀರಿ?